Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಂಜೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆನೇ ಹೇಳ್ದಾಗೆ ಡೈಲಿ ಸಂಜೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಏನಾದರೂ ಕ್ವೆಶನ್ಸ್ ಇದ್ದರೆ ಕೇಳಿ ಅಂತ ನಿನ್ನೆ ವಿಡಿಯೋಗೇ ಹೇಳಿದ್ದೆ. ಅದಕ್ಕೋಸ್ಕರ ಇವತ್ತು ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆನೂ ಸಂಜೆ ವಿಡಿಯೋ ಹಾಕಿದ್ದೆ, ಯಾರಾದರೂ ನೋಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಚೆಕ್ ಮಾಡಿ ನೋಡಿ. ಇವತ್ತು ಕೂಡ ಒಂದು ಸಂಜೆನ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತೀನಿ, ಮತ್ತು ಬೆಳಗ್ಗೆ ಕೂಡ ಒಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಒಬ್ಬರು ಕಮೆಂಟ್ ಮಾಡಿದರು ನನಗೆ. ಏನಪ್ಪ ಅಂತಂದರೆ, ಇವತ್ತಿನ ಫೈನಾನ್ಷಿಯಲ್ ಸಿಸ್ಟಮಲ್ಲಿ ಎಲ್ಲ ಇದ್ದು ಚೆನ್ನಾಗಿ ದುಡಿದು, ಮುಂಚೆಯಿಂದನೂ ಎಲ್ಲ ಇದ್ದು ಎಲ್ಲ ಮಾಡಿಕೊಂಡ್ರು ಏನು ಈಗ ಮನೆ ಕಟ್ಟೋದಕ್ಕೆ ಆಗೋದಿಲ್ಲ ಅಂಥದ್ರಲ್ಲಿ ನೀವು ಸೈಟ್ ತೊಗೊಂಡು ಮನೆ ಕಟ್ಟಿದ್ರಲ್ಲ, ಹೇಗೆ ಫೈನಾನ್ಷಿಯಲಿ ಇಬ್ಬರು ಫಿಟ್ ಆದ್ರಿ ಅಂತ ಕೇಳಿದ್ರಿ ಒಬ್ಬರು ಕ್ವಶನ್ನ. ಕ್ವಶನ್ ಇಷ್ಟ ಆಯಿತು, ಹೇಗೆ ಅಂತ ಹೇಳಿ. ಅಂದರೆ ನಾನು ಹೇಳ್ತಾ ಇರ್ತಿದ್ನಲ್ವ, ಏನೂ ಇರಲಿಲ್ಲ, ಎಲ್ಲ ಮಾಡ್ಕೊಂಡಿದ್ದು ಫಸ್ಟಿಂದನೂ ಅಂತ. ಅದಕ್ಕೋಸ್ಕರ ಅವ್ರಿಗೆ ಆ ಡೌಟ್ ಬಂದಿರ್ಬೋದು, ಇಷ್ಟು ಬೇಗ ಹೇಗೆ ಗ್ರೋತ್ ಆದರು ಅಂತ. ಎಲ್ಲದಕ್ಕೂ ಕಾರಣ ಒಂದು ಮನಸ್ಸು. ಮನಸ್ಸಿದ್ರೇ ಮಾರ್ಗ ಅಂತ ಹೇಳ್ತಾರೆ. ನಾವು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಅದು ನನಗೆ ಸೂಟ್ ಆಗಲ್ಲ. ಹೇಳಬೇಕು ಅಂತಂದರೆ ನಾನು ಹೊರಗಡೆ ಹೋಗಿ ಕೆಲಸ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತೀನಿ. ಬಟ್ ನನಗೆ ಅಲ್ಲಿ ಹೊರಗಡೆ ಹೋದಾಗ ಅದು ಏನಾಗುತ್ತೋ ಗೊತ್ತಿಲ್ಲ. ನನಗೆ ಜನಗಳ ಹತ್ರ ಮಾತಾಡೋದಾಗಲಿ, ಅವ್ರ ಹತ್ರ ಇಂಟ್ರ್ಯಾಕ್ಟ್ ಮಾಡೋದಾಗಲಿ ನನಗಿಷ್ಟ ಆಗೋದಿಲ್ಲ. ಆಮೇಲೆ ಯಾರಾದರೂ ಹೆವಿ ರೆಸ್ಪೆಕ್ಟ್ ಕೊಟ್ರು ನಂಗೆ ಇಷ್ಟ ಆಗೋದಿಲ್ಲ. ಅದು ಒಂದು ನನಗೆ ಮೈನಸ್ ಪಾಯಿಂಟ್ ಇದೆ. ಹಾಗಾಗಿ ಅದು ನನ್ನ ಹಸ್ಬೆಂಡ್ಗೆ ತುಂಬ ಸೂಟ್ ಆಗುತ್ತೆ, ಮನಸ್ಸಿದ್ರೆ ಮಾರ್ಗ ಅಂತ. ಯಾವುದೇ ಒಂದಾಗಲಿ ಅವ್ರು ಹೇಳ್ತಾ ಇರ್ತಾರೆ ಯಾವಾಗ್ಲೂ, ಧೈರ್ಯ ಮಾಡಬೇಕು, ಮುಂದೆ ಧೈರ್ಯ ಮಾಡಬೇಕು. ಏನೋ ನಮಗೆ ಸೋತರೆ ಒಂದು ಪಾಠ ಕಲಿತ ಹಾಗಾಗತ್ತೆ, ಗೆದ್ದರೆ ಇನ್ನೂ ಒಂದು ಪಾಠ ಕಲಿತ ಹಾಗಾಗತ್ತೆ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಯಾವುದೇ ಹೆಜ್ಜೆ ಆಗಲಿ ಅವರು ಮುಂದೆ ಇಡೋದಕ್ಕೇ ನೋಡ್ತಾರೆ, ಯಾವತ್ತೂ ಹಿಂದಿಡೋದಕ್ಕೆ ನೋಡೋದಿಲ್ಲ. ನಾನು ಪ್ರತಿ ಸಲವೂ ಅವ್ರನ್ನ ಅಬ್ಸರ್ವ್ ಮಾಡ್ತಾನೆ ಇರ್ತೀನಿ. ಯಾವಾಗಲೂ ಏನಾದರೂ ಒಂದು ಕೆಲಸ ಮಾಡಬೇಕು ಅಂದರೆ ತುಂಬ ಶ್ರದ್ಧೆಯಿಂದ, ಇಂಟ್ರೆಸ್ಟಿಂದ ಮಾಡ್ತಾ ಇರ್ತಾರೆ. ಅದು ನನಗೆ ತುಂಬ ಖುಷಿಯಾಗುತ್ತೆ. ಕೆಲವೊಂದು ಸಲ ನಾನು ಅವ್ರನ್ನ ನೋಡಿಯೇ ಕೆಲವೊಂದಷ್ಟು ಚೇಂಜಸ್ನ ಮಾಡ್ಕೊಂಡಿರ್ತಿದ್ದೆ. ಇಷ್ಟೊಂದು ಸೈಲೆಂಟಾಗಿ ಇಷ್ಟೊಂದು ಇದರಲ್ಲಿ ನಾನು ಇರಲಿಲ್ಲ. ಮಾತಾಡ್ತಿದ್ದೆ ಅಂದರೆ ಯಾರಾದರೂ ಏನಾದರೂ ಅಂದರೆ ನಾನು ಬೇಗ ಕೋಪ ಬಂದುಬಿಟ್ಟಿರೋದು. ಇತ್ತೀಚೆಗೆ ಸ್ವಲ್ಪ ತಾಳ್ಮೆನ ತೊಗೊಂಡಿದ್ದೀನಿ, ಅದು ನನ್ನ ಹಸ್ಬೆಂಡಿಂದನೇ ಅಂತ ಹೇಳ್ಬೋದು. ಅದ್ರ ಬಗ್ಗೆನೂ ಮುಂದೆ ಮಾತಾಡ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತಾರಲ್ಲ, ಹಾಗೆ ಯಾವುದಕ್ಕೆ ಆಗಲಿ ನಾವು ಫಸ್ಟು ಮನ್ಸು ಮಾಡಬೇಕು. ನಾನಿವತ್ತು ಇದನ್ನು ಮಾಡೇ ಮಾಡಬೇಕು ಅನ್ನೋದು ಮನಸ್ಸಲ್ಲಿತ್ತು ಅಂತಂದರೆ ಯಾವ ಕಾರಣಕ್ಕೂ ಯಾರೂ ಅದನ್ನು ತಪ್ಸೋಕ್ಕಾಗೋದಿಲ್ಲ.
ನಾವು ಮಾಡೋ ಕೆಲಸ ಒಳ್ಳೆಯದಾಗಿತ್ತು ಅಂದರೆ ಅದಕ್ಕೆ ದೇವರ ಸಪೋರ್ಟು ಖಂಡಿತ ನಮ್ಗೆ ಇದ್ದೇ ಇರುತ್ತೆ. ಅದಕ್ಕೆ ದೇವರ ಸಪೋರ್ಟಿಗಾಗಿ ನಾವು ಬೇಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಮಾಡೋ ಕೆಲಸ ಒಳ್ಳೆಯದಾಗಿತ್ತು ಅಂತಂದರೆ ದೇವರೇ ನನ್ನ ಹಿಂದೆ ನಿಂತಿದ್ದು ಸಪೋರ್ಟ್ ಮಾಡ್ತಾನೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಹಾಗೆ ಪ್ರತಿಯೊಂದು ಒಳ್ಳೆ ಕೆಲಸಕ್ಕೇ ಅದೇ ದೇವ್ರು ಸಪೋರ್ಟ್ ಮಾಡ್ತಾನೆ ಅಂತ ಹೇಳಿದ್ನಲ್ವ. ಹಾಗೆ ನನ್ನ ಹಸ್ಬೆಂಡು ಯಾವುದೇ ಕೆಲಸ ಆಗಲಿ ಇದನ್ನು ಮಾಡಬೇಕು ನಾನು ಅಂತ ಅಂದ್ಕೊಂಡ್ರು ಅಂದರೆ ಅದ್ರ ಬಗ್ಗೆ ಅವರು ಭಾಳ ಗಮನ ಕೊಟ್ಟು ಇದು ಮಾಡ್ತಿರ್ತಾರೆ. ಇದು ಹೀಗೆ, ಇದು ಹೀಗೆ, ಈ ಥರ ಮಾಡಬೇಕು, ಈ ಥರ ಮಾಡಬೇಕು, ರಾತ್ರೆಲ್ಲ ಯೋಚನೆ ಮಾಡ್ತಾಯಿರ್ತಾರೆ ಅದ್ರ ಬಗ್ಗೆನೇ, ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ. ಆ ಕೆಲಸ ಆಗೋವರೆಗೂ ಅವರಿಗೆ ಸಮಾಧಾನ ಇರಲ್ಲ. ಅದೇ ಮನಸ್ಸು ಅಂತಲೇ ನಾನು ಹೇಳ್ಬೋದು. ಏನು ಕಾರಣ ಅಂತ ಕೇಳಿದ್ರಿ, finacially fit ಹೇಗೆ ಫಿಟ್ಟಾದ್ರಿ ನೀವು ಅಂತ ಕೇಳಿದ್ರಲ್ವ, ಅದೇ ಮನಸ್ಸು ಅಂತಲೇ ಹೇಳ್ಬೋದು. ಮನಸ್ಸು ಕೊಟ್ಟು ಮಾಡಿದ್ದಕ್ಕೇ ಇದಾಗಿರೋದು. ಮತ್ತು ಸ್ವಲ್ಪ ಸಾಲ ಕೂಡ ಮಾಡ್ಕೊಂಡಿದ್ದೀವಿ, ಸಾಲ ಮಾಡಿಲ್ಲ ಅಂತ ನಾನು ಹೇಳೋದಿಲ್ಲ. ಯಾಕೆ ಅಂದರೆ ನಾವು ಕೂಡಿಟ್ಟು ಮಾಡ್ತೀವಿ ಅಂತ ಅನ್ನೋದು ಸುಳ್ಳು. ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಏನು ಅಂತಂದರೆ, ಕೂಡಿಟ್ಟು ನಾವು ಏನಾದರೂ ಒಂದು ಕೆಲಸ ಮಾಡ್ತೀವಿ ಅಂದರೆ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ. ಅದಕ್ಕೆ ಸ್ವಲ್ಪ ನಾವು ಸಾಲ ಅಂತ ಮಾಡಲೇಬೇಕಾಗತ್ತೆ. ಅದು ಮತ್ತು ಹೆವಿ ಕೂಡ ಮಾಡ್ಕೊಬಾರ್ದು. ಯಾಕಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಗೊತ್ತೇ ಇರುತ್ತೆ, ಹೆವಿ ಆದರೆ ಅದನ್ನು ತೀರ್ಸೋಕ್ಕಾಗಲ್ಲ. ಅದನ್ನು ತೀರ್ಸೋಕ್ಕೆ ಇನ್ನೊಂದು ಹತ್ರ ಸಾಲ, ಅದನ್ನು ತೀರ್ಸೋಕ್ಕೆ ಇನ್ನೊಂದು ಹತ್ರ ಸಾಲ, ಅದನ್ನು ತೀರ್ಸೋಕ್ಕೆ ಇನ್ನೊಂದು ಹತ್ರ ಸಾಲ ಅಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಏನಾಗುತ್ತೆ ಅಂತಂದರೆ ಸಾಲ ಬೆಳೀತಾನೆ ಹೋಗುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಸಾಲ ಮಾಡ್ಕೋಬೇಕು. ನಮ್ಮದು ಸ್ವಲ್ಪ ಸಾಲ ಆಗಿದೆ, ಸಾಲ ಆಗಿಲ್ಲ ಅಂತ ಹೇಳಲ್ಲ ನಾನು. ಯಾಕಂದರೆ ಇಷ್ಟು ಬೇಗ ಸೈಟ್ ತೊಗೊಂಡು ಮನೆ ಕಟ್ತಾ ಇರೋದ್ರಿಂದ ಯಾರಿಗೇ ಆಗಲಿ ಗೊತ್ತಾಗುತ್ತೆ ಸಾಲ ಮಾಡಿನೇ ಮಾಡೋದು ಅಂತ ಹೇಳಿ. ಇನ್ನೊಂದು ಅದೇ ಸೈಟ್ ಮೇಲೆ ಲೋನ್ ಮಾಡಿಸಿದ್ದೀವಲ್ವ, ಹಾಗಾಗಿ ಸ್ವಲ್ಪ ಬೇಗ ಬೇಗ ಮನೆ ಆಗ್ತಾಯಿದೆ ಅಷ್ಟೇ. ನಾವೇ ಕೂಡಿಟ್ಟು ಮಾಡ್ತೀವಿ ಅಂದಿದ್ದರೆ ಇಷ್ಟು ಬೇಗ ಮನೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಅಲ್ಲಿ ಸೈಟಲ್ಲಿ ಲೋನ್ ತೊಗೊಂಡಿರೋದಕ್ಕೋಸ್ಕರ ನಾವು ಮಾಡಿದ್ದೀವಿ. ಮತ್ತು ಕೆಲವೊಬ್ಬರು ಲೋನ್ ಬಗ್ಗೆ ತುಂಬ ಕೇಳ್ತಾಯಿದ್ರಿ, ನಾಳೆ ಅದ್ರ ಬಗ್ಗೆ ಮಾತಾಡ್ತೀನಿ ನಾನು. ಅದ್ರ ಬಗ್ಗೆನೂ ಒಬ್ಬರು ಕಮೆಂಟ್ ಹಾಕಿದರು, ಅದನ್ನು ಕೂಡ ನಾನು ನಾಳೆ ಮಾತಾಡ್ತೀನಿ. ಲೋನ್ ಹೇಗೆ ಹೇಗೆ ಮಾಡಿಸಿದ್ವಿ, ಏನು, ಯಾರ ಸಪೋರ್ಟಿಂದ ಮಾಡಿಸಿದ್ವಿ ಅಂತ ಎಲ್ಲ ನಾನು ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಏನೇ ಒಂದು ಕೆಲಸ ಮಾಡಬೇಕು ಅಂತಂದರೆ ಅದಕ್ಕೆ ದೇವ್ರ ಮೇಲೆ ನಂಬಿಕೆ ಇಡಬೇಕು. ಒಂದು, ನಾವು ಮಾಡೋ ಕೆಲಸ ಒಳ್ಳೆಯದಾ ಅಂತ ನಮಗೆ ಅನ್ನಿಸ್ಬೇಕು, ಅದು ನಾವು ಮಾಡ್ತಾ ಇರೋದು ಒಳ್ಳೆಯದು ಅಂತ ನಮಗೆ ಅನ್ನಿಸ್ಬೇಕು. ಆವಾಗ ಎಲ್ಲಿಂದನಾದರೂ ನಿಮಗೆ ಹೆಲ್ಪ್ ಆಗುತ್ತೆ, ಎಲ್ಲಿಂದನಾದರೂ ನಿಮಗೆ ಸಹಾಯ ಬಂದೇ ಬರುತ್ತೆ. ಮತ್ತು ನೀವು ಮಾಡೋ ಮನಸ್ಸು ಕೂಡ ಬರುತ್ತೆ, ಮತ್ತು ಆ ಕೆಲಸಕ್ಕೆ ಯಾವ ಅಡ್ಡಿನೂ ಆಗೋದಿಲ್ಲ. ಮನಸ್ಸು ಮಾಡಬೇಕು ಎಲ್ಲದಕ್ಕೂ. ಮುಂಚೆನೇ ಅದು ಹಾಗಾಗತ್ತೆ, ಅದು ಹೀಗಾಗತ್ತೆ ಅಂತ ಅಂದ್ಕೊಂಡು ಕುತ್ಕೋಬಾರ್ದು. ಒಂದು ಸಲ ಪ್ರಯತ್ನ ಮಾಡಬೇಕು. ಅದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು, ಅದಕ್ಕೆ ವಿಡಿಯೋನ ಕಟ್ ಮಾಡಿ ಮಾಡ್ತಾಯಿದ್ದೀನಿ. ಅದೇ ನಾವು ಮಾಡೋ ಕೆಲಸ ಒಳ್ಳೇದಿತ್ತು ಅಂದರೆ ಅದಕ್ಕೆ ದೇವ್ರ ಸಪೋರ್ಟ್ ನಮಗೆ ಇರುತ್ತೆ. ನಾವು ಕೂಡ ಆ ದೇವ್ರನ್ನ ನಂಬಿ ಮಾಡ್ಕೊಬೇಕು ಅಂತ ಹೇಳ್ಕೊಳ್ತೀನಿ. ಅದು ಬಿಟ್ಟರೆ ಇಷ್ಟೇ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬೆಳಿಬೇಕು ಅಂತಂದರೆ ಸಾಲ ಮಾಡಲೇಬೇಕಾಗತ್ತೆ. ಅದಕ್ಕೆ ನಾವು ಸ್ವಲ್ಪ ನಮ್ಮದು ಎಷ್ಟಿದೆ ಬಜೆಟ್ ಅದಕ್ಕೆ ನೋಡಿಕೊಂಡು ಸಾಲ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಇಷ್ಟು ಬೇಗ ಫೈನಾನ್ಷಿಯಲಿ ಹೇಗೆ ನೀವು ಫಿಟ್ ಆದ್ರಿ ಅಂತ ಕೇಳ್ತಾ ಇದ್ರಿ ಅಲ್ವಾ, ಇದೇ ಕಾರಣ. ಇಷ್ಟು ಬೇಗ ಅಂತಂದರೆ ಯಾರೂ ಕೂಡ ಸಪೋರ್ಟ್ ಮಾಡಿಲ್ಲ ನಮಗೆ. ಮತ್ತು ಯಾರ ಹತ್ರನೂ ನಾವು 10 ರೂಪಾಯಿನೂ ಇಸ್ಕೊಂಡಿಲ್ಲ. ಸಂಬಂಧಿಕರ ಹತ್ರ ಆಗಿರ್ಬೋದು, ಫ್ರೆಂಡ್ಸ್ ಹತ್ರ ಆಗಿರ್ಬೋದು, ಯಾರ ಹತ್ರನೂ ನಾವು ಒಂದು 10 ರೂಪಾಯಿನೂ ಇಸ್ಕೊಂಡಿಲ್ಲ. ಮಾಡ್ತಾಯಿದ್ದೀವಿ. ಅದೇ ನಾವು ಲೋನ್ ಮಾಡಿಸಿದ್ವಲ್ವ, ಲೋನ್ ಇದಕ್ಕೆ ಎಷ್ಟು ಸರಿ ಹೋಗುತ್ತೋ ಅಷ್ಟು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಮುಂಚೆ ಅದು ಹೇಗಪ್ಪ ಲೋನು ಅಂತಂದರೆ ನಾಳೆ ಹೇಳ್ತೀನಿ ನಿಮಗೆ. ಅದು ಫಸ್ಟು ನಾವು ಫಸ್ಟ್ ಅದಕ್ಕೆ ಅಮೌಂಟ್ ಹಾಕಿಬಿಟ್ಟು ನಾವು ಫಸ್ಟ್ ಮಾಡ್ಕೊಬೇಕು, ನೆಕ್ಸ್ಟ್ ಅವರು ಅಮೌಂಟನ್ನ ಹಾಕ್ತಾರೆ. ಅದಕ್ಕೆ ಸ್ವಲ್ಪ ಜನ ಹೆಲ್ಪ್ ಮಾಡಿದ್ದಾರೆ. ಅಂದರೆ ಬೇರೆ ಕಡೆ ಇಸ್ಕೊಂಡು ಕಟ್ಟಿ ಮತ್ತೆ ಅದು ಲೋನ್ ಬಂದಾಗ ಅವರಿಗೆ ಕೊಟ್ಟಿದ್ದಿದೆ, ಈ ಥರನೂ ಮಾಡಿದ್ದಿದೆ ನಾನು. ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ ಅದ್ರ ಬಗ್ಗೆ ಹೇಳೋದು. ಅದೇ ನನ್ನ ಹಸ್ಬೆಂಡೇ ಕಾರಣ ಎಲ್ಲದಕ್ಕೂ. ಅವ್ರ ಮನಸ್ಸಿಟ್ಟು ಮಾಡ್ತಾ ಇರೋದಕ್ಕೋಸ್ಕರನೇ ಇವತ್ತು ಆಗಿರೋದು. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಅವರಿಗೆ ತುಂಬ ಕನಸಿತ್ತು. ಅವ್ರ ಕನಸಿನ ಮನೆ ಅಂತಲೇ ಹೇಳ್ಬೋದು ಅದು. ಆ ಕನಸಿನ ಮನೆಗೂ ಒಂದು ಹೆಸರಿಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದು ಅವರಿಷ್ಟದ ಪ್ರಕಾರನೇ, ಎಲ್ಲನೂ ಅವರಿಷ್ಟದ ಪ್ರಕಾರನೇ ಮಾಡ್ತಾ ಇರೋದು. ಯಾಕಂದರೆ ಮನೆ ಕಟ್ಟೋ ಕನಸಿದ್ದಿದ್ದು ಅವರಿಗೇನೆ. 90% ಅವ್ರಿಗಿತ್ತು, ನನಗೊಂದು 50% ಇತ್ತು ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ನಾನು ಈ ಥರ ಬಿಲ್ಡಿಂಗ್ ಮನೆ ಎಲ್ಲ ಕಟ್ಕೋಬೇಕು ಮಾಡ್ಕೋಬೇಕು ಅನ್ನೋದು ನಂಗೆ ಆಸೆ ಇರಲಿಲ್ಲ. ಸಣ್ಣಕ್ಕೆ ಒಂದು ಗುಡಿಸ್ಲಾದ್ರೂ ಪರವಾಗಿಲ್ಲ, ಆ ಥರನೇ ಮಾಡ್ಕೊಂಡು ಹೋಗೋಣ ಅನ್ನೋದು ನನ್ನ ಮೈಂಡ್ ಸೆಟ್ಟಲ್ಲಿತ್ತು. ಬಟ್ ಅವ್ರಿಗೆ ಅದಿಷ್ಟ ಆಗಲಿಲ್ಲ. ಚೆನ್ನಾಗೇ ನಾವು ಕಟ್ಕೊಂಡು ನಾವು ಎಲ್ಲರ ಥರ ನಾವು ಜೀವನ ಮಾಡಬೇಕು ಅನ್ನೋದು ಅವ್ರಿಗೆ ತುಂಬ ಇಷ್ಟ ಇತ್ತು. ಮತ್ತು ನಾನು ಯಾವಾಗಲೂ ಹೇಳ್ತಾ ಇರ್ತಿದ್ದೆ, ನನಗೆ ಅಂದರೆ ನನ್ನ ಸಿಟೀಲಿ ನಮ್ಮ ದೊಡ್ಡಮ್ಮ ಅವರು ಎಲ್ಲ ಇದ್ದಾರೆ. ಆಮೇಲೆ ಮತ್ತು ನಮ್ಮ ರಿಲೇಷನ್ಸಲ್ಲಿ ಸ್ವಲ್ಪ ಜನ ಇದ್ದಾರೆ. ಅಂದರೆ ಬಿಲ್ಡಿಂಗ್ಗಳೆಲ್ಲ ಕಟ್ಕೊಂಡು ಅಲ್ಲೆಲ್ಲ ನೋಡ್ತಿರ್ತಿದ್ವಲ್ಲ, ನಾವು ಯಾವಾಗಪ್ಪ ಈ ಥರ ಇರೋದು ಅಂತ ಅಂದ್ಕೊಳ್ತಾ ಇರ್ತಿದ್ದೆ. ಅದನ್ನೇ ಹೇಳ್ತಿರ್ತಿದ್ದೆ ನಾನು ಅವ್ರ ಹತ್ರ, ಈ ಥರ ನಮ್ಗೆ ಇರೋಕ್ಕಾಗೋದೇ ಇಲ್ವಾ, ಈ ಥರ ಮನೆಯಲ್ಲಿ ಒಂದು ದಿವಸನಾದರೂ ಬಾಡಿಗೆನಾದರೂ ಇರಬೇಕು ಅಂತ ಹೇಳ್ತಾ ಇರ್ತಿದ್ದೆ. ಆ ಇದಕ್ಕೋಸ್ಕರ ಅವರು ಮನೆ ಕಟ್ಟೋಕ್ಕೆ ಮನ್ಸು ಮಾಡಿದ್ರು ಅಂತ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಫೈನಾನ್ಷಿಯಲ್ ಹೇಳಬೇಕು ಅಂತಂದರೆ ಅದೇ ಈ ಥರ ಮಾಡ್ಕೊಂಡಿದ್ದೀವಿ. ಅದನ್ನು ನಿಧಾನಕ್ಕೆ ಮಂತ್ಲಿ ಮಂತ್ಲಿ ಇಷ್ಟು ಅಂತ ಹೇಳಿ ನಾವು ದುಡಿಯೋ ದುಡ್ಡಲ್ಲಿ ಕಟ್ಕೊಳ್ತಾ ಹೋಗ್ತಾ ಇದ್ದೀವಿ. ಇನ್ನೊಂದು, ಅವರೊಬ್ಬರೇ ದುಡಿತಾ ಇರೋದು, ನಂದು ಏನೂ ಇಲ್ಲ. ಈ ಯೂಟ್ಯೂಬಲ್ಲಿ ಫಸ್ಟ್ ಟೈಮ್ ಒನ್ ಟೈಮ್ ಅಷ್ಟೇ ನಂಗೆ ಪೇಮೆಂಟ್ ಬಂದಿತ್ತು. ಆಮೇಲೆ ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಬಂತು, ಕಮ್ಮಿ ಬಂತದು. ಅದಾದಮೇಲೆ ಮತ್ತೆ ನನಗೆ ಪೇಮೆಂಟೇ ಬಂದಿಲ್ಲ. ಈಗ ಒಂದು 4 ಟು 7 ಮಂತ್ಸೇ ಆಯಿತು ಅಂತ ಅಂದ್ಕೋಬೋದು, ನನಗೆ ಪೇಮೆಂಟ್ ಬಂದಿಲ್ಲ. ನಂದು ಅಂತ ಇದರಲ್ಲಿ ಏನೂ ಇಲ್ಲ, ಎಲ್ಲ ಅವರೇ ಮಾಡ್ತಾ ಇರೋದು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಫೈನಾನ್ಷಿಯಲ್ ಅಂದರೆ ಇದೇ ಥರನೇ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದಮೇಲೆ ಇದೇ ಥರ ಇರುತ್ತೆ, ಆಲ್ಮೋಸ್ಟ್ ಇದೇ ಥರ ಇರುತ್ತೆ. ಯಾರೂ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ದುಡ್ಡು ಕೂಡಿಟ್ಟು ನಾವು ಮಾಡ್ತೀವಿ ಅನ್ನೋದು ಸುಳ್ಳು. ಯಾಕಂದರೆ ನಾವು ಇವತ್ತು ದುಡ್ಡು ಒಂದು 10,000 ಕೂಡಿಸೋ ಅಷ್ಟರಲ್ಲಿ ನಾಳೆ ಅದರ ರೇಟ್ ಜಾಸ್ತಿ ಆಗಿರುತ್ತೆ. ಒಂದು ಐಟಮ್ ನಾವು ತೊಗೋಬೇಕು, ಉದಾಹರಣೆಗೆ ಒಂದು ಫ್ರಿಜ್ ತೊಗೋಬೇಕು ಅಂತ ನಾನು ಅಂದ್ಕೊಂಡಿರ್ತೀನಿ. ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಲ್ವಾ, ಬೇರೆಯವ್ರ ಮನೆ ಫ್ರಿಜ್ ನೋಡಿದಾಗ ನಮ್ಮ ಮನೆಗೊಂದು ಫ್ರಿಜ್ ಬೇಕು ಅಂತ ಅಂದ್ಕೊಳ್ತೀನಿ. ನಾನು ಅದನ್ನು ದುಡ್ಡು ಜೋಡಿಸ್ಬಿಟ್ಟು ನಾನು ತಗೊಳ್ಳೋ ಅಷ್ಟರಲ್ಲಿ ಏನಾಗುತ್ತೆ ಅಂತಂದರೆ, ಆ ಫ್ರಿಜ್ಜಿಗೆ ಒಂದು 5,000 ಬೆಲೆ ಇರುತ್ತೆ ಅಂತ ನಾನು ಈಗ ಇವಾಗಿನ ಟೈಮಲ್ಲಿ ಒಂದು 5,000 ಇರುತ್ತೆ ಅಂತ ತಿಳ್ಕೊಳ್ಳೋಣ. 5,000 ನಾನು ಜೋಡಿಸಿ ಓ ಕೂಡಿಡೋಣ ಕೂಡಿಡೋಣ ಅಂತ ಕೂಡಿಡ್ತಾ ಇರ್ತೀನಿ. ಮಿನಿಮಮ್ ನಾನು 5,000 ಜೋಡಿಸ್ಬೇಕು ನಾನು ದುಡಿಯೋ ದುಡ್ಡಲ್ಲಿ ಅಂತ ಅಂದಾಗ, ನನಗೇನಿಲ್ಲ ಅಂತಂದ್ರೂ ತಿಂಗ್ಳಿಗೆ 1,000 ರೂಪಾಯಿ ನಾನು ಎತ್ತಿಡ್ತೀನಿ ಅಂತಂದ್ರೂ 5 ತಿಂಗಳು ನಂಗೆ ಬೇಕಾಗತ್ತೆ. ತಿಂಗ್ಳಿಗೆ 1,000 ಎತ್ತಿಡ್ತೀನಿ ಅಂತಂದ್ರೂ 5 ತಿಂಗಳು ನಂಗೆ ಬೇಕಾಗತ್ತೆ 5,000 ರೂಪಾಯಿ ಜೋಡ್ಸೋಕ್ಕೆ. ಅಲ್ಲಿಗೆ 5 ತಿಂಗಳಿಗೆ ಆ ಫ್ರಿಜ್ ರೇಟು 1,000 ರೂಪಾಯಿ ಅಥವಾ 2,000 ರೂಪಾಯಿ ಜಾಸ್ತಿ ಆಗೇ ಆಗಿರುತ್ತೆ. 6,000 ತಪ್ಪಿದರೆ 7,000 ಆ ಫ್ರಿಜ್ಜಿಗೆ ರೇಟ್ ಆಗಿರುತ್ತೆ. ಆವಾಗ ಏನಾಗುತ್ತೆ ಅಂತಂದರೆ, ಮತ್ತೆ ನಾನು ಆ 2,000 ಜೋಡಿಸ್ಬೇಕಾ? ಆ 2,000ನ ನಾನು ಬೇರೆ ಹತ್ರ ಸಾಲ ಮಾಡೋಕ್ಕಾಗಲ್ಲ. ಇವಾಗ ಸಾಲ ಮಾಡಿಬಿಟ್ಟು ಇದು ಮಾಡಿದ್ರೆ ಮತ್ತೆ ಅವರಿಗೆ ಸಾಲ ಕೊಡಬೇಕಾಗತ್ತೆ, ಮತ್ತು ಅವ್ರಿಗೆ ಸಾಲ ಕೊಡೋಕ್ಕೆ ಮತ್ತೊಬ್ಬರ ಹತ್ರ ಸಾಲ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ತಡಿ ಇನ್ನೂ ಒಂದೆರಡು ತಿಂಗಳು ಬಿಟ್ಬಿಟ್ಟು ತೊಗೊಳ್ಳೋಣ, ಇದು 5,000 ಹಾಗೆ ಇಟ್ಕೊಂಡು ಅಂತ ಅಂದ್ಕೊಂಡಿರ್ತೀನಿ. ಹಾಗೆ ಕಷ್ಟ ಅಂತ ಬಂದಾಗ ಅದು 5,000 ರೂಪಾಯಿ ನಾನು ಬಳಸ್ಕೊಂಡ್ಬಿಟ್ಟಿರ್ತೀನಿ. ಮತ್ತು ಆ 2,000 ಜೋಡಿಸೋದ್ರೊಳಗೆ ಆ ಫ್ರಿಜ್ ರೇಟ್ ಏನಾಗಿರುತ್ತೆ ಅಂದರೆ 10,000ಕ್ಕೆ ಬಂದು ನಿಂತಿರುತ್ತೆ. ಆವಾಗ ನನಗೆ ಆ 10,000 ಜೋಡ್ಸೋಕ್ಕಾಗಲ್ಲ, ಆ ಫ್ರಿಜ್ ನನಗೆ ತಗೊಳ್ಳೋಕ್ಕೂ ಆಗಲ್ಲ. ನನಗದು ಆಸೆ, ಆ ಆಸೆ ನಾನು ಪೂರೈಸ್ಕೋಬೇಕು ಅಂತಂದರೆ ನಾನು ಸ್ವಲ್ಪ ಸಾಲ ಮಾಡಲೇಬೇಕಾಗತ್ತೆ. EMI ಮುಖಾಂತರ ನಾನು ತಗೊಳ್ಳೇಬೇಕಾಗತ್ತೆ. ಇವಾಗ ಎಲ್ಲ ಬಂದಿದ್ದಾವೆ, ಇಷ್ಟು ಅಮೌಂಟ್ ಕಟ್ಟಿದ್ರೆ ನಾವು ಈ ಥರದ ಐಟಮ್ ಈ ಥರ ಹಿಂಗೆ ಕೊಡ್ತೀವಿ ಅಂತ. ಆ ಥರ ಆಪ್ಷನ್ನ ನಾನು ತಗೊಳ್ಳೇಬೇಕಾಗತ್ತೆ. ಯಾಕಂತಂದರೆ ಆಸೆ ಅನ್ನೋದು ಯಾರಪ್ಪನ ಮನೆ ಸೊತ್ತು ಅಲ್ವಾ? ಆಸೆ ಯಾರಿಗಿರಲ್ಲ ಹೇಳಿ? ಇವತ್ತೊಂದು ತೊಗೊಂಡ್ರೆ ಮುಂದೆ ಒಂದು ತೊಗೋಬೇಕು ಅನ್ನೋದು ಆಸೆ ಬಂದೇ ಬರುತ್ತೆ. ಹಾಗೆ ಮಕ್ಳಿದ್ದು ಮನೇಲಂತೂ ಹಠ ಜಾಸ್ತಿನೇ ಇರುತ್ತೆ. ಅವ್ರ ಮನೇಲಿ ಅದು ತಂದಿದ್ದಾರೆ, ಅಮ್ಮ ತರಲ್ವಾ, ನೀನು ತರಲ್ವಾ ಅಂತ ಕೇಳ್ತಾ ಇರ್ತಾರೆ. ಆ ಟೈಮಲ್ಲಿ ಏನು ಮಾಡಬೇಕಾಗತ್ತೆ ಮಿಡಲ್ ಕ್ಲಾಸ್ ಫ್ಯಾಮಿಲೀಲಿ ಅಂತಂದರೆ, ಈ ಥರ ಮಾಡಲೇಬೇಕಾಗತ್ತೆ, ಪರಿಸ್ಥಿತಿ ಅದೇ ಇರುತ್ತೆ. ಹಾಗೆ ಈಗ ನಮ್ಮ ಪರಿಸ್ಥಿತಿನೂ ಅದೇ ಥರನೇ ಆಗಿದೆ. ಸೈಟ್ ಮೇಲೆ ಲೋನ್ ಮಾಡಿಬಿಟ್ಟು ಮನೆ ಕಟ್ಟಿಸ್ತಾ ಇದ್ದೀವಿ. ಫಸ್ಟ್ ಸೈಟ್ ತೊಗೊಳಬೇಕಾದ್ರೆ ಸ್ವಲ್ಪ ನಾವು ಒಂದು ಸ್ವಲ್ಪ ಹಾಕ್ಬಿಟ್ಟು ಸಂಘದಲ್ಲಿ ಒಂದು ಸ್ವಲ್ಪ ತೊಗೊಂಡು ಸೈಟ್ ತೊಗೊಂಡಿದ್ವಿ. ಈಗ 2 ವರ್ಷ ಆಗ್ತಾ ಬಂತಲ್ವ, ಲೋನ್ ಎಲ್ಲ ಕ್ಲಿಯರ್ ಆಗ್ತಾ ಬಂತು. ಅದಾದಮೇಲೆ ನಾವು ಇವಾಗ ಸೈಟ್ ಮೇಲೆ ಲೋನ್ ಮಾಡಿಸ್ಬಿಟ್ಟು ಮನೆ ಕಟ್ತಾ ಇದ್ದೀವಿ. ಇಷ್ಟೇ ನಮ್ಮ ಫೈನಾನ್ಷಿಯಲ್ ಬಗ್ಗೆ ಹೇಳಬೇಕು ಅಂತಂದರೆ.
ಏನಪ್ಪ ಅಂತಂದರೆ ಇಷ್ಟು ಹೇಳಬಲ್ಲೆ ನಾನು, ಮನಸ್ಸಿದ್ರೆ ಮಾರ್ಗ ಅಂತ. ನಾನು ದುಡಿತೀನಿ, ನಾನು ತೀರಿಸ್ತೀನಿ ಅನ್ನೋ ಕೆಪಾಸಿಟಿ ಇತ್ತು ಅಂತಂದರೆ ಏನು ಬೇಕಾದರೂ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಿಮಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಮಾಡಿ ಪ್ಲೀಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಎಲ್ರಿಗೂ ಗುಡ್ ಈವ್ನಿಂಗ್ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.